ಅರುವ ಎಂಬುದು ಮರೆತ ಹೊಂಟಿರಿ
ಯಮನ ಬಾವಿಗೆ.
ಯಮನ ಬಾವಿಗೆ.
ಹೌದು.
ಸತ್ಯ ತಿಳಿದ ಶರಣ ಮಾಡು ನಿತ್ಯ
ಗುರವಿಗೆ ಗುರವಿಗೆ
ಗುರವಿಗೆ. ಭವದ ಬಂಧನ ಹರಿದ ಒಯ್ದು
ಮುಟ್ಟಿಸವ ದಂಡಿಗೆ.
ಮುಟ್ಟಸವ ದಂಡಿಗೆ.
ಯಾರು ಮುಟ್ಟಿಸಿದ್ರಪ್ಪ ದಂಡಿಗೆ?
ಇದನ್ನ ಯಾರು ಒಯ್ದು ದಂಡಿಗೆ ಮುಟ್ಟಿಸವ್ರ ಅಂತ ಕೇಳಿದ್ರ ಗುರುನಾಥ ಒಯ್ದು ಈ ಭವ ಬಂಧನ ಹರಿದ ದಂಡಿಗೆ ಮುಟ್ಟಿಸೋ ತಾಕಾತ ಗುರುನಾಥನ ಬಲ್ಲಿದ.
ಹಾ, ಒಯ್ದು ಹೌದಾ?
ಬಹಳ ಒಳ್ಳೆ ವಿಷಯದ.
ಹೌದು ಹೌದು.
ಒಂದು ಜಗತ್ತಿನಾಗ ಗುರು ಶ್ರೇಷ್ಠದಾನು, ಇನ್ನೊಂದು ಶಿಷ್ಯ ಶ್ರೇಷ್ಠದಾನು.
ಹಾ ಹಾ ಅದಾನು.
ಎರಡೂ ವಿಷಯದೊಳಗ ನಮ್ಮ ಮಹಾರಾಜರು ಶಿಷ್ಯನ ಪಾಲ ತಗೊಂಡು ಮಾತಾಡಿದ್ರ ಪುಣ್ಯಾತ್ಮರೇ.
ಹಾ ಹಾ ಮಹಾರಾಜರು ಹೌದು ಹೌದು.
ಏನು ವಿಷಯ ಅದ್ರಾಗ ಒಂದು ಶಿಷ್ಯನದಿಂದ ಇಂಥದೊಂದು ಕೆಲಸ ಆಯ್ತದ ಒಂದು ಮಾತ್ರ ಹೇಳಿದ್ರಿ ಏನ್ರಿ?
ಒಂದು ಮಾತರ ಕೇಳದೆ ಹೇಳ್ಬೇಕಲ್ರಿ.
ಏನು ಮಾತಾಡಿದ್ರು?
ಯಾನ್ ಮಾತಾಡಿದ್ರು?
ಬರೇ ಗಂಡ ಹೆಂಡತಿ ಅಲ್ಲಿ ಜಗಳ ಆಡಿದ್ರು, ಇಲ್ಲಿ ಬಂಗಾರ ಮಾಡಿದ್ರು, ಬೆಳ್ಳಿ ಮಾಡಿದ್ರು, ಹೊಳ್ಳಾಡಿ ಸಾತ್ರು, ಬರೀ ಇದೇ ಆಯ್ತು ಕೆಲಸ.
ತೋ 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 ತೋ.
ಹಿಂಗ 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 ಹೇಳೋದಿಲ್ಲ.
ಹಾ ಹಾ
ಶಿಷ್ಯನದಿಂದ ಏನು ಕೆಲಸ ಆಯ್ತು ಅನ್ನೋದು ಹೇಳ್ಬೇಕಾಗಿತ್ತು ನೀವು.
ಹೌದು ಹೌದು.
ಮತ್ತ ನನಗ್ ಹೇಳ್ತಾರ ಪರಸು ಎಲ್ಲಾ ಗಬಾಳ ಹೇಳತ್ತಿದು, ಒಳ್ಳೆ ಒಳ್ಳೆ ವಿಷಯ ಬಿಡಿಸ್ಬೇಕಾಗಿತ್ತು ನಿನಗೆ.
ಹಾ ಹಾ ಹಾ
ಬಹಳ ಅನುಭವದ ಹೊಲ ಅದ, ಬಹಳ ಬಂಗಾರ ಅಂತ ಹೊಲ ಅದ ವಿಷಯನ ನೀ ಬಿಡಿಸೋಲಾಗಿದ್ದು ತಮ್ಮ.
ಬಾ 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 ಬಾ. ಹಾ ಹಾ
ಹೆಂಗ ಮಾತಾಡ್ತಿ? ಇಟ್ಟು ಎಲ್ಲಾ ಜೋರ್ ಕೊಟ್ಟು ಮಾತಾಡ್ತೀರಿ ಬಾಬಾ.
ಹಾ
ನೀವು ಶಿಷ್ಯನ ಬದಲಾಗ ಏನು ಉದಾಹರಣೆ ಕೊಟ್ರಿ?
ಎಲ್ಲಿ ಮುಕ್ತಿ ಠಾಣಕ್ಕೆ ಹೋಗಿ ಮುಟ್ಟಿಸಿದ್ರಿ?
ಒಂದು ಮಾತು ಹೇಳಿದ್ರವರು, ಕೌರವರು ನೂರ ಒಂದು ಮಂದಿ,
ಹಾ ಹಾ ನೂರ ಒಂದು ಮಂದಿ,
ಪಾಂಡವರು ಐದೇ ಮಂದಿ ಇದ್ರು.
ಹೌದು.
ನಿಮ್ಮ ಗುರುಗಳನ್ನ ನಿಮ್ಮ ಗುರುಗಳನ್ನ ಭೀಮ ಅರ್ಜುನ ಸಣ್ಣಗೆ ಕಡ್ದ ಸಕ್ಕರೆ ಹಂಚದಂಗ ಹಂಚದ್ರಿ ಭೂಮಿ ಮೇಲೆ ಅಂತ ಹೇಳ್ಯಾರ.
ಹಾ
ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಮಹಾರಾಜ್ರ ನಿಮಗ್ ಕೇಳ್ತೇನ್ರಿ, ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ತ, ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ತಂತ ಸಮಯದೊಳಗೆ ವಿದ್ದ ರಣರಂಗೆಲ್ಲ ತಯಾರಾಗಿ ನಿಂತು, ಅವಾಗ ನಿಮ್ಮ ಮೂರು ಲೋಕದ ಗಂಡ ಅರ್ಜುನ ಮುಂದೆ ಗುರುಗಳ ಕೂತಾರ, ದ್ರೋಣಾಚಾರಿ, ಭೀಷ್ಮಾಚಾರಿ, ಕೃಪಾಚಾರಿ ಗುರುಗಳದಾರ.
ಹಾ ಹಾ ವಿದ್ಯುತ್ತ. ಹಾ ಹಾ ಅರ್ಜುನ ಅದಾರ ಹೋಗಿ
ಹೋಗಿ ಅಂತ ವಿದ್ದ ನಡೆದ ಗನಗೋರ ವಿದ್ದ ನಡೀದಾದ ಅಂತ ಟೈಮ್ದಾಗ ನಿನ್ನ ಗುರುಗಳನ್ನ ಸಣ್ಣಗೆ ಕಡಿ ಕೆಪಾಸಿಟಿ ನಿನ್ನ ಬಲ್ಲಿ ಇತ್ತಂದ್ರ ನನ್ನ ಗುರುವಿನ ಕಾಲಿಗೆ ಬಂದು ಯಾಕೆ ನಮಸ್ಕಾರ ಮಾಡಿದ್ರೆ ರಣರಂಗದಾಗ ಹೇಳಿ ಮಂಗಳಾರತಿ ಮಾಡಿರ್ ನಿಮ್ಗೆ ಅಗಳ ಹೇಳಿದ್ದೆ ನಾನು.
ಹೌದಾ? ಹೌದು ಹೌದು ಹೌದು.
ಬಂದಾರ ಇಲ್ಲ ಗುರುವಿನ ಕಡೆ?
ಎಲ್ಲಿ ಸನಿನ ಹೈದಿಲ್ಲ
ಗುರುವಿನ ಬಲ್ಲಿ ಬಂದು ಪಾದಕ್ಕೆ ನಮಸ್ಕಾರ ಮಾಡ್ಬೇಕಾರ ಗುರು ತಲೆ ಮೇಲೆ ಹಾಸ್ಯತನ ವಿಜಯ ಭೋಗ ಅಂದ್ರೆ ನಿಮ್ಗೆ ಜಗತ್ತದಾಗ ಜಯ ಆಗಲಿ ಅಂದನ.
ಹಾಲ್ ಹಾಲಿಂದನ
ಗುರುವಿನ ಹಸ್ತ ತಲೆ ಮೇಲೆ ಇಟ್ಟ ಜಯ ಆಗಲಿ ಅಂದಲೇ ನಿಮಗೆ ಜಯ ಆಗಿದ್ರಿ ಮಹಾರಾಜ್ರ. ಇಲ್ಲಿಕ್ಕೆ ನಿಮಗೆ ಹಂಗ ಜಯ ಆಗ್ತಿತ್ತು?
ಇಷ್ಟ ಅವಸರ ಯಾಕೆ ಮಾಡ್ತ್ರಿ ಅಪ್ಪ?
ಈ ಕುತ್ತ ಜನ ಹುಚ್ಚಿಲ್ಲ, ಎಲ್ಲರೂ ತಿಳುವಳಿಕೆಯವ್ರದಾರ.
ಹುಚ್ಚಿಲ್ಲ. ಹೌದು ಹೌದು.
ನಾವು ದೊಡ್ಡವ್ರದೀವು, ನಾವು ಏನು ಮಾತು ಹೇಳಿದ್ರು ಇಲ್ಲಿ ದಕ್ಕದ ಹಿಂಗೂ ಹೇಳುದಿಲ್ಲ.
ಹಾ, ಹಿಂಗೆ ಹೇಳುದಿಲ್ಲದು.
ನಾ ಸಣ್ಣವದಿನ ನನ್ನ ಮುಂದೆ ಹೇಳ್ರಿ, ಕರೆ ಕುತ್ತವ್ರು ನಿಮಗಿಂತ ಸಣ್ಣವರಿಲ್ಲ, ಇದು ನಿಮ್ಮ ತಲೆಯಾಗಿರ್ಬೇಕ.
ಹೇಳ್ರಿ, ಪಕ್ಕ ಇರಬೇಕು.
ಹ ನಾ ಸಣ್ಣವದೀನಿ, ನನ್ನ ಮುಂದೆ ಹೇಳಿದ್ರು ದಕ್ತದ, ಕರೆ ಕುತ್ತವ್ರು ನಿಮಗಿಂತ ಹಿರಿಯರದಾರ ಮಹಾರಾಜರ.
ಹಾ ಹಾ, ಹೌದು,
ಈ ಮಾತ ಹೇಳಿದ್ರೆ ಇದು ಸಿಗುತ್ತದ ಅನ್ನೋದು ನಿಮಗೂ ತಲೆಯಾಗ ಇರ್ಬೇಕ.
ಬೇಕಲ್ಲ, ಇರಬೇಕು.
ಮಹಾರಾಜರೆಲ್ಲ ಹುಷಾರ್ತನಿಂದ ಮಾತಾಡ್ತಾರ, ಅವ ಅಂಶದಾನಂದೆ ಬಹಳ ಅವಸರ ನಡೆದ.
ಹಾ ಹಾ ಹಾ, ಬಾಳ ಹೌಸ್ರಿ.
ಬಹಳ ಅಂದ್ರೆ ಏನು, ಅದು ಈ ಕಡೆ ಬೇಕಿಲ್ಲ, ಯಾವತ್ತೂ ಹಂಗ ಅವಸರ ಅದ.
ಹಾ,
ನಾವು ಏನಾರ ಮಾಡಿ ಒಯ್ದು ಗದ್ದಲಿಕೆ ಹಾಕ ಹೊರತಾಗಿ ಒಂದು ಲೈನ್ ಹಿಡಿದು ಅದನ್ನು ಬಿಡುಗಡೆ ಮಾಡಿ ಕಡ್ಯಾಕಾಗವಲ್ಲ.
ಹೌದು ಹೌದು ಹೌದು, ಗದ್ದಲಕ್ಕೆ ಹಾಕವ್ರು. ಹಾ ಹಾ ಹಾ,
ನೀವು ಬಂದ ನಮ್ಮ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡದಲ್ಲೇ ನಿಮಗೆ ಜಯ ಆಗ್ಯದಪ್ಪ, ಇರ್ಲಿಕ್ಕಂದ್ರೆ ನಿಮಗೆ ಜಯ ಆಗತ್ತಿದ್ದಿಲ್ಲ, ಅದು ಆಗಲಾಕು ಬರುವುದಿಲ್ಲ.
ಆಗ್ತದಿಲ್ಲಪ್ಪ. ಹೌದು ಹೌದು ಹೌದು.
ಹ ಹಂಗೆಲ್ಲ ನಾವು ಬಳತನ ಮಾತಾಡ್ಕೋತ ಹಿಂಗೆ ಸುಮ್ಮ ಹಂಗ ಹೇಳೋದಿಲ್ಲ.
ಹಾ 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 ಹಾ, ಹೌದು.
ಎರಡು ತಾಸು ಕಟ್ಟಿದ್ರು ಸುಮ್ಮ ಮಾತೆ ಹೇಳೋದು, ಯಾರು ಒಂದು ಹೇಳ್ಕೋತ ಹೇಳ್ಕೋತ ಸುಮ್ಮ ಹೇಳೋದು.
ಹಿಂಗ್ಯಾಕೆ ಹೇಳ್ತೀರಿ?
ಹ ಒಂದು ಮಂದಿಗೆ ಆನಂದ ಆಗಂಗ ಒಂದರ ವಿಷಯ ಒಂದು ತತ್ವಕ್ಕೆ ಹಚ್ಚಿ ಮಾತ ಸುಮ್ಮ ಹೆಂಗ ಹೇಳ್ತಮ್ಮ ಅನ್ನೋದು ನನಗೆ ಅನ್ನೋದು ಬರೀ ಚಂತನ ಕರೆ ಕೆಲಸರೇ ಬರೀ ಅಲ್ಲೇ ಹೊಡಿಯೋದು, ಹೊರಗೆ ಬರ್ಲಾರ್ದ ಕೆಲಸ ಹೊಡಿಯೋದು.
ಹಾ ಹಾ, ಮಾತ ಏನೂ ಇಲ್ಲ ಅಲ್ಲೇ. ಹಾ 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 ಹಾ,
ಹೆಂಗ ಇಲ್ಲ. ಹೆಂಗ ಹೇಳ ನನ್ನ ಗುರು ಸುನಾ ಹನುಮಂತ ಗೌಡ್ರು, ದತ್ತ ಬಾರು ಕೋಲ ಎತ್ತಿ ಹೊಡೆದ ಧರಣಿಗೆ ಕೊಡು ಎತ್ತದ ಹುಡುಗಾಟ ಮಾಡದ ಐತಿನಿ ಸಂತೆಗೆ ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ, ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ, ಹಾಡು ನಾಯಗೆ ಬಲವಲ ಬಲ ಗೋಳಿ ದೇವರಟಾಗೆ ತಿಳಿಯಲಾರದ ಅದನ ತಿಳದಕ ಎಲ್ಲ ತರಲಾಗೆ, ತಿಳಿಯಲಾರದ ಅದನ ತಿಳದ ಎಲ್ಲ ಸರಿಯಾಗೆ, ಬಾರು ಕೊಲ ಎತ್ತಿ ಹೊಡೆದರು ಬಿಟ್ಟೋ ಧರಣಿಗೆ, ಹುಡುಗಾಟ ಮಾಡಬೇಡ ವೈದ್ಯನ ಸಂತಿಗೆ, ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ, ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ, ಹಾಡು ನಾಯಗೆ
ಹೆಂಗ್ ಹೇಳ್ಯಾರಿಪ್ಪ?
ಬಲವರೆಲ್ಲ ಬಂದ ಕೂಡಿರ ನೀವು ಒಳಗಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ಅರವಳೆಂಬುದು ಮರೆತ ಹೊಂಟಿ ಯಮದ ಬಾಗಿಗೆ. ಸತ್ಯ ತಿಳಿದು ಶರಣ ಮಾಡು ನಿತ್ಯ ಗುರುವಿಗೆ. ಭವದ ಬಂಧನ ಹರಿದು ಒಯ್ದು ಮುಡ್ಸವ ದಂಡಿಗೆ. ಭವದ ಬಂಧನ ಹರಿದು ಒಯ್ದು ಮುಡ್ಸವ ದಂಡಿಗೆ. ದೈವ ಕರುಣೆ ಇರಲಿ ಹಾಡುಗಾರಿಗೆ. ಬಲವರೆಲ್ಲ ಬಂದ ಕೂಡಿರ ನೀವು ಒಳಗಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ಬಂದ ಸೋಮರಾಯ ರಂಗಿನ ಮೂಲ ಹೊತ್ತ ಮಂದಿಗೆ. ಹೆಸರು ಮಲಿಕವು ಬೆನ್ನತ್ತಿ ಬಂದ ಗೌಡರ ಮನೆಗೆ. ಎಡಗಾಲೂರಿ ಏರಿ ಕುಂತ ಹಸಿಯ ಜಗಲಿಗೆ. ಎಡಗಾಲೂರಿ ಏರಿ ಕುಂತ ಹಸಿಯ ಜಗಲಿಗೆ. ಹಾಡುಗಾಳಿಗೆ. ಬಲವರೆಲ್ಲ ಬಂದ ಕೂಡಿದ ನೀವು ಒಳಗಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ನಾನು ಕಾಲಕ್ಕೆ ಏನು ತಿಳಿದಿಲ್ಲ ಸ್ವಾಮರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿಂತಾಳ ಸಣ್ಣ ಮಕ್ಕಳಿಗೆ. ಜಕ್ಕಪ್ಪ ಮಾಳಪ್ಪ ಉರ್ಜಲಿ ಬಂದು ಹಿಡಿದ ಹಾಸಿಗೆ. ಜಕ್ಕಪ್ಪ ಮಾಳಪ್ಪ ಉರ್ಜಲಿ ಬಂದು ಹಿಡಿದ ಹಾಸಿಗೆ. ಹಾಡುಗಾಳಿಗೆ. ಬಲವರೆಲ್ಲ ಬಂದ ಕೂಡಿದ ನೀವು ಒಳಗಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ತಿಳಿಯಲಾರದ ತಿಳಿಯಲಾರದ ಎಲ್ಲ ಸರಿಯಾಗ. ಅಮೃತಮಾಯ ದುಃಖ ಮಾಡಳ ಮಿಕ್ಕೆ ಮನಸ್ಸಿಗೆ.
ಮನಕ ಮುನ್ನೂರ ದೇವರ ನೆರಳ ಹಚ್ಚಿ ದೇವಿಗೆ ಹಡದ ಒಡಲ ಬಡವಂಗ ಸೇರಲ ಆಯ್ತು ಧರಣಿಗೆ. ಹಡದ ಒಡಲ ಬಡವಂಗ ಸೇರಲ ಆಯ್ತು ಧರಣಿಗೆ. ದೇವರ ದಾರಿ ಕೊಡ್ಲಾರ್ದ ತಪ್ಪು ತಂದು ನಿಂದ್ರಿಸ ದಾರಿಗೆ ಅಡ್ಡ ಹೆಂಗ ಮಾಡಿದ್ರು ಕೆಲಸ ಆಗಲಿಲ್ಲ.
ಹಾ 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 ಆಗ್ಲಿಲ್ಲ.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಶಿಶು ಮಕ್ಕಳು ಉರಿ ಚಳಿ ಹತ್ತಿ ಮನ್ಯಾಗ ಹಾಸಿಗೆ ಹಿಡ್ದಾರ.
ಶಿಷ್ಯ ಮಕ್ಕಳು ಹಿಡಿದ್ರೆ ಹಾಸಿಗೆ
ಉರಿ ಚಳಿ ಹತ್ತಿ ಮನ್ಯಾಗ ಜಕ್ಕಪ್ಪ ಮಾಳಪ್ಪ ಹಾಸಿಗೆ ಹಿಡ್ಕೊಂಡು ಬಿದ್ರು.
ಶಿಷ್ಯರ ಬಳಗ.
ಅವಾಗ ಅಮೃತಬಾಯಿ ದುಃಖ ಮಾಡಿ ಏಳು ತಲೆ ಗುರು ಸೊನಾರಿ ಸಿದ್ಧಗ ನೆನೆಸ್ತಾಳ.
ಹಾ ಹಾ ನೆನೆಸ್ತಾರ ಗುರುವಿಗೆ.
ಗುರುನಾಥ, ಇಂಥ ಪರಿಸ್ಥಿತಿ ಬಂದು ನಮಗ ಒದಗ್ಯದ, ಇದರ ಅಂದ ಕಾಯಮ ಭಗವಂತ ನೀನೇ ಗುರುನಾಥ ತಿಳ್ಕೊಂಡು ಅಮೃತಬಾಯಿ ದುಃಖ ಮಾಡ್ದಕರ ಏಳು ತಲೆ ಗುರು ಸೊನಾರಿ ಸಿದ್ಧ
ಹಾ ಒದಗೆಲ್ಲ ಗುರುನಾಥ. ಹಾ ಹಾ ಹೌದು. ಸಿದ್ಧ
ಆಶೀರ್ವಾದ ಕೊಟ್ಟ.
ಕೊಟ್ಟ
ಅವಾಗ ಗೋಪಾಲ ಪುಟ್ಟಿ ಹೊತ್ತುಕೊಂಡು ಕೊರವಿ ಹೆಂಗ ಬರ್ತಾಳ?
ಬಂದ್ಲು. ಹೆಂಗ ಬರ್ತಾಳ?
ಏಳು ತಲೆಯ ಗುರುವಿಗೆ ನೆನತಾರ ಹಚ್ಚಿ ದೇವಿಗೆ. ಗೋಪಾಲ ಪುಟ್ಟಿ ಹೊತ್ತಾಳ ಕೊರವಿ ಬಂದಳ ದಾರಿಗೆ. ಗೋಪಾಲ ಪುಟ್ಟಿ ಹೊತ್ತಾಳ ಕೊರವಿ ಬಂದಳ ದಾರಿಗೆ. ಕರುಣ ಇರಲಿ ಹಾಡು ನಾಳೆಗೆ ಬಲವಲ ಕೂಡಿ ನೀವು ಒಳಗಾಗಿ ತಿಳಿಯಲಾರದ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ತಿಳಿದ ಹೇಳುವ ಸರಿಯಾಗಿ. ಸತ್ಯನ ಬಂದರು ತಪ್ಪಲ್ಲ ಬರುತ್ತಾವ ಉತ್ತನಾಳ ಮ್ಯಾಲಿಗೆ. ಅಳಗಿ ಸಂಜಿಕ ಹಾಡ್ಕೆ ಹೋಗೋಣ ಅಂದೂರ ಊರಿಗೆ.
ಮುರುಘಾನೂರ ಚಂದ್ರು ಬರತಾನ ನಮ್ಮ ಜೋಡಿಗೆ. ಮುರುಘಾನೂರ ಚಂದ್ರು ಬರತಾನ ನಮ್ಮ ಜೋಡಿಗೆ. ಸುತ್ತಲ ಬಂದರು ತಪ್ಪದ ಬರುತ್ತಾವ ಉತ್ತನಾಳ ಮ್ಯಾಲಿಗೆ. ಇಪ್ಪತ್ತೊಂಬಕ್ಕ ಹಾಡಿಗೆ ಹೋಗೋಣ ಹೊರಟಳ ಊರಿಗೆ. ಅಮರೇಶ್ವರ ಮಹಾರಾಜರು ಬರುತ್ತಾರ ನಮ್ಮ ಜೋಡಿಗೆ. ಅಮರೇಶ್ವರ ಮಹಾರಾಜರು ಬರುತ್ತಾರ ನಮ್ಮ ಜೋಡಿಗೆ. ಸುತ್ತಲ ಬಂದರು ತಪ್ಪಲ ಬರುತ್ತಾವ ಉತ್ತನಾಳ ಮ್ಯಾಲಿಗೆ. ನಾಲ್ಕನೇ ತಾರೀಕ ಹಾಡಿಗೆ ಹೋಗೋಣ ಅವರ ಊರಿಗೆ. ಬಸವಣ್ಣ ಸಂಗೊಳ್ಳಿ ಮಹಾರಾಜರು ಬರುತ್ತಾರೆ ನಮ್ಮ ಜೋಡಿಗೆ. ಬಸವಣ್ಣ ಸಂಗೊಳ್ಳಿ ಮಹಾರಾಜರು ಬರುತ್ತಾರೆ ನಮ್ಮ ಜೋಡಿಗೆ. ಸುತ್ತಲ ಬಂದರು ತಪ್ಪಲ ಬರುತ್ತಾವ ಉತ್ತನಾಳ ಮ್ಯಾಲಿಗೆ. ಆರನೇ ತಾರೀಕ ಹಾಡಿಗೆ ಹೋಗೋಣ ನಡವರ ಊರಿಗೆ. ಮುಗಳಾಳ ಸುಮಿತ್ರ ಬರುತ್ತಾಳ ನಮ್ಮ ಜೋಡಿಗೆ. ಮುಗಳಾಳ ಸುಮಿತ್ರ ಬರುತ್ತಾಳ ನಮ್ಮ ಜೋಡಿಗೆ. ಕರುಣೆ ಇರಲಿ ಹಾಡು ನಾಯಿಗೆ.
ತಾಲೂಕ ಇರುತ್ತೇವಪ್ಪ ಉತ್ನಾಳ ಊರಿಗೆ. ಬರುವ ಕೊಟ್ಟ ಹಾಡು ಮ್ಯಾಲಿಗೆ. ಗೌಡ ಹನುಮಂತ ಕವನ ಕೇಳಿದರ್ ಸುರಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದರ್ ಸುರಗ ಮಲ್ಲಿಗೆ. ಹಾಡು ಮ್ಯಾಲಿಗೆ ಬಲವರೆಲ್ಲ ಬಂದ ಕೂಡಿ ನೀವು ಒಳಕಾಗಿ. ತಿಳಿಯಲಾರದ ತಿಳಿದ ಹೇಳುವ ಸರಿಯಾಗಿ. ತಿಳಿಯಲಾರದ ತಿಳಿದ ಹೇಳುವ ಸರಿಯಾಗಿ. ಚಟ್ಟ ತಾಲೂಕ ಇರುತ್ತೀವಪ್ಪ ಸೊನ್ನಳ ಊರಿಗೆ. ವಿಜಯ ವೆಂಕಟ್ರಾಯ ಬಂದ ನನದ ಎಂಬ ಜಾಗೆಗೆ. ಗೌಡ ಹನುಮಂತ ಕವನ ಕೇಳಿದರು ಸುರ್ನಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದರು ಸುರ್ನಗ ಮಲ್ಲಿಗೆ. ಹಾಡು ಮ್ಯಾಲಿಗೆ ಬಲವರೆಲ್ಲ ಬಲ ಕೂಡಿ ನೀವು. ತಿಳಿಯಲಾರದ.